ನಾವು ಸಾಮಾನ್ಯ ಆಫೀಸ್ನಲ್ಲಿ ಅವರ ಏನಾದರೂ ಮೆಟೀರಿಯಲ್ ಮಾಡಿಕೊಡುವಾಗ, ಅನೌನ್ಸ್ಮೆಂಟ್ ಮಾಡುವಾಗ ಜನರಲ್ಲಿ ಕಿವಿಗೆ ಬಿದ್ದ ವಿಷಯ ಏನು ಅಂದರೆ, ಒಂದು ಗ್ರಾಮೀಣ ಪ್ರತಿಭೆಗಳಿಗೆ, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲದೆ ಇರೋರಿಗೆ I I T ಹೋಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿರ್ತಾರೆ, ಅಥವಾ ಡಾಕ್ಟರ್ ಆಗಬೇಕು ಅಂತ ತುಂಬ ಆಸೆ ಇರುತ್ತೆ. ಅಂಥವರಿಗೆಲ್ಲ ಒಂದು ತುಂಬ ಕಾಳಜಿಯಲ್ಲಿ ಹೆಣೆದಿದ್ದ ಯೋಜನೆಗಳು ಅಂತ ಕೇಳಿ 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 ಗೊತ್ತಿತ್ತು. ಒಂದು ಮನೆ ಭೇಟಿಗೆ ನಾನು ಹೋಗಿದ್ದೆ, ಅವರು ಕರೆದಿದ್ರು, ನಿಮಗೆ ಥಿಯರಿ ಎಲ್ಲ ಗೊತ್ತಾಗತ್ತೆ, ಒಂದು ಅಲ್ಲಿಯ ಕಷ್ಟ ಗೊತ್ತಾಗಬೇಕು, ಬನ್ನಿ ನೀವು ಅಂತ ಅವ್ರು ಕರೆದಿದ್ರು. ಕೋಲಾರ ಭಾಗಕ್ಕೆ ಹೋಗಿದ್ವಿ. ಕೋಲಾರ ಭಾಗಕ್ಕೆ ಹೋಗಿದ್ವಿ. ಬೆಳಿಗ್ಗೆಯಿಂದ ಶುರುವಾಗಿತ್ತು. ಹೆಚ್ಚು ಕಮ್ಮಿ ಒಂದು ದಿವಸಕ್ಕೆ ಮನೆ ಭೇಟಿಯಲ್ಲಿ ಒಂದು ಹತ್ತು ಹದಿನೈದು ಮನೆ ಭೇಟಿ ಮಾಡೋದು ಅಂತ. ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಶುರುವಾಗುತ್ತೆ. ಹೆಚ್ಚು ಕಮ್ಮಿ ಕೆಲವು ಸರಿ ರಾತ್ರಿ ಒಂಬತ್ತು ಗಂಟೆ, ಹತ್ತು ಗಂಟೆ, ಕೆಲವು ಸರಿ ಟಾರ್ಗೆಟ್ ಕ್ರಾಸ್ ಆಗದೆ ಮಧ್ಯರಾತ್ರಿವರೆಗೂ ಭೇಟಿ ಮಾಡಿದ ಪ್ರಸಂಗಗಳು ಇದಾವಂತ ಅವ್ರದ್ದು. ಸರಿ, ನಾವು ಭೇಟಿ ಶುರು ಮಾಡಿದ್ವಿ. ಒಂದು ನಾಲ್ಕೈದು ಮನೆ ಆಗಿತ್ತು ಹೀಗೆ. ಮಧ್ಯಾಹ್ನ ಒಂದು ಮನೆಗೆ ನಾವು ಹೋಗಬೇಕಿತ್ತು. ಅದಕ್ಕೆ ಅಡ್ರೆಸ್ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ, ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ತಿದ್ದೀವಿ, ಏನು ಮಾಡಿದರೂ ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ. ಯಾವುದೇ ಮನುಷ್ಯನಿಗಾದರೂ ಇರುತ್ತಲ್ವ, ಈಗ ನಾನು ಯೋಜನೆಯ ಲಾಭ ಕೊಡ್ತಿದ್ದೀನಿ ಅಂತ ಆದರೆ ತಗೊಳ್ಳೋನು ಹಂಬಲ್ಲಾಗಿ ತಗೋಬೇಕು ಅಂತ, ಅವನಿಗೆ ಇಲ್ಲದಿದ್ರೆ ನಮಗೇನು ಅಂತ ಒಂದು ಬಂದೇ ಬರುತ್ತೆ. ಅದು ಬಂದಾಗ ಅದರ ಮೊದಲ ಮಾತಾಗಿ ನಾನು ಕೇಳಿದೆ ಅವ್ರ ಹತ್ರ, ಹಾಗಾದರೆ ಈ ಈ ಕ್ಯಾಂಡಿಡೇಟು ಡ್ರಾಪಾ, ಇಲ್ಲಿ ಹೋಗಲ್ವ ನಾವು ಅಂತ. ಇಲ್ಲ, ಲಾಸ್ಟ್ ಮಿನಿಟ್ವರೆಗೂ ಪ್ರಯತ್ನ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ಅಕಸ್ಮಾತ್ ಅದೇ ಮನೆಯಿಂದ ಎಲಿಜಿಬಲ್ ಕ್ಯಾಂಡಿಡೇಟ್ ಇದ್ದರೆ ಅದು ಮಿಸ್ ಆಗಬಾರ್ದು ಅಂತ. ನಾವು ಜನರಲಿ ಪರಿಷತ್ತಲ್ಲಿ ಹೇಳ್ತೀವಿ, ಪ್ರತಿ ಯೋಜನೆಯ ಫಲ ಅಗತ್ಯ ಇರುವವರಿಗೇ ತಲುಪಬೇಕು ಅಂತ. ಅದು ಥಿಯರಿ ಭಾಗ, ಅದೊಂದು ಪ್ರಾಕ್ಟಿಕಲ್ ನೋಡ್ಲಿಕ್ಕೆ ಒಂದು ಅವಕಾಶ ಆಗಿತ್ತು ನನಗೆ. ಸರಿ, ಅವ್ರು ಏನೋ ಮಾಡಿ ಆ ಮನೇನ ಟ್ರೇಸ್ ಮಾಡಿದ್ರು. ಅದು ಯಾವುದೋ ಟೀಚರನ್ನು ಹಿಡಿದು ಏನೋ ಮಾಡಿ ಎಲ್ಲ ಟ್ರೇಸ್ ಮಾಡಿದರು. ಮನೆಗೆ ಹೋದರೆ ಹೆಚ್ಚು ಕಮ್ಮಿ ಮನೆಯ ಪರಿಸ್ಥಿತಿ ಒಂದು ಕೊಟ್ಟಿಗೆ ಇದ್ದಾಗಿತ್ತು. ಆ ಮನೆ ಅಂಡರ್ ಕನ್ಸ್ಟ್ರಕ್ಷನ್, ಕನ್ಸ್ಟ್ರಕ್ಷನ್ ಪೂರ್ತಿ ಆಗ್ಲಿಕ್ಕಾಗದೆ ಕೊಟ್ಟಿಗೆ ಥರ ಆಗಿ ಹೋಗಿತ್ತು ಅದು. ಬಾಗಿಲು ಬಡಿದ್ರೆ ಒಬ್ಬರು ಅಜ್ಜಿ ಬಾಗಿಲು ತೆಗೆದ್ರು. ಅಜ್ಜಿ ಏನೊಂದು ವಯಸ್ಸು ಎಪ್ಪತ್ತೈದು ಎಂಬತ್ತು ವರ್ಷನೂ ಇರ್ಬೋದು ಅಂದಾಜು. ಸರಿ, ಹೀಗೆ ಮೋಸ್ಟ್ಲಿ ನನ್ನ ನೆನಪಲ್ಲಿ ಅವರಿಗೆ ಕನ್ನಡನೂ ಬರ್ತಿರಲಿಲ್ಲ, ತೆಲುಗು ಬರ್ತಿತ್ತು ಅನಿಸುತ್ತೆ. ನಮ್ಮ ಜೊತೆ ಕರ್ಕೊಂಡು ಹೋದವರು, ಕೊನೆ ಕೊನೆ ಕರ್ಕೊಂಡು ಹೋದವರು ಇದ್ರಲ್ಲ, ಅವರು ಮಾತಾಡಿಸ್ತಾ ಇದ್ರು. ಆಮೇಲೆ ಎಲ್ಲ ಆದಮೇಲೆ ಗೊತ್ತಾಗಿದ್ದ ವಿಷಯ ಏನು ಅಂದರೆ, ಅಜ್ಜಿಯ ಮೊಮ್ಮಗಳು ನಮ್ಮ ಪರೀಕ್ಷೆಗೆ ಇಲ್ಲಿ ತಪಸ್ಸಾಧನೆ ಯೋಜನೆಗೆ ಅಪ್ಲೈ ಮಾಡಿದ್ದಾಳೆ ಅಂತ. ಅವಳು ಅವತ್ತು ಸ್ಕೂಲಿಗೆ ಹೋಗಿದ್ಲು. ಹೆಚ್ಚು ಕಮ್ಮಿ ಅದು ಕೊರೋನಾ ಆಗಿ ಒಂದೋ ಎರಡು ವರ್ಷ ಆದಂಥ ಒಂದು ಕಾಲಾವಧಿ ಅದು. ಆವಾಗ ಅಜ್ಜಿ ಹೇಳ್ತಾ ಹೇಳ್ತಾರೆ, ಅವ್ರ ಮನೆಯಲ್ಲಿ ಕೊರೋನಾ ಕಾಲದಲ್ಲಿ ಮೂರು ಜನ ಹದಿನೈದು ಇಪ್ಪತ್ತು ದಿವಸದ ಗ್ಯಾಪ್ನಲ್ಲಿ ಒಟ್ಟಿಗೆ ಹೋಗ್ಬಿಟ್ಟಿದ್ದಾರೆ ಅಂತ. ಆ ಹುಡುಗಿಯ ಅಷ್ಟು ಜವಾಬ್ದಾರಿ ಆ ಅಜ್ಜಿದು.
ಅವಾಗ ಅನ್ನಿಸ್ತು ನನಗೆ, ಏನು ಅಂದರೆ ಪ್ರತಿಭೆ ವಿಷಯದ್ದು ನನಗೆ ಗೊತ್ತಿಲ್ಲ, ಅದೆಲ್ಲ ಅವರು ಪರೀಕ್ಷೆ ಬರೆದು ಅದು ಇದು ಎಲ್ಲ ಆಗತ್ತೆ. ಆದರೆ ಆರ್ಥಿಕ ಪರಿಸ್ಥಿತಿಯ ವಿಷಯದಲ್ಲಿ ಮತ್ತು ಒಟ್ಟಾರೆ ಪರಿಸ್ಥಿತಿ, ಮನೆಯ ಪರಿಸ್ಥಿತಿಯ ದೃಷ್ಟಿಯಲ್ಲಿ ಆ ಕ್ಯಾಂಡಿಡೇಟು ಮೋಸ್ಟ್ ಎಲಿಜಿಬಲ್ ಕ್ಯಾಂಡಿಡೇಟ್ ಅಂತ. ಅಕಸ್ಮಾತು ನಾನು ಹೇಳ್ದ ಹಾಗೆ ಸರಿ ಒಂದು ಒಂದೋ ಎರಡು ಪ್ರಯತ್ನಕ್ಕೆ ಅಡ್ರೆಸ್ ಸಿಕ್ಕಿಲ್ಲ, ಫೋನ್ ನಂಬರ್ ಸಿಕ್ಕಿಲ್ಲ ಅಂತಾಗಿ ಬಿಟ್ಟು ಹೋಗಿಬಿಟ್ಟಿದ್ರೆ ಮೋಸ್ಟ್ ಎಲಿಜಿಬಲ್ ಕ್ಯಾಂಡಿಡೇಟನ್ನು ನಾವು ಮುಟ್ಟಿದಾಗ ಆಗ್ತಾನೇ ಇರಲಿಲ್ವಲ್ಲ ಅಂತ. ಆ ಕಾಳಜಿ ಅದ್ಭುತ ಅನ್ನಿಸ್ಬಿಡ್ತು ನನಗೆ.